ರಾಯಚೂರಿನಲ್ಲಿ ನಿಲ್ಲದ ಅಕ್ರಮ ಮರಳು ದಂಧೆಯ ಅಟ್ಟಹಾಸ. ಅಕ್ರಮ ಮರಳು ಟ್ರ್ಯಾಕ್ಟರ್ ಸೀಸ್ ಮಾಡಲಿಕ್ಕೆ ಅಂತ ಹೇಳಿ ಹೋದಂತಹ ಪೊಲೀಸ್ನ ಜೀಪ್ ಪಲ್ಟಿಯಾಗಿದೆ. ಸಿಂಧನೂರು ತಾಲೂಕಿನ ರೈತನಗರ ಕ್ಯಾಂಪ್ ಬಳಿಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಹೋಂಗಾರ್ಡ್ ಮೂವತ್ಮೂರು ವರ್ಷದ ಇನ್ನು ಶಕ್ಷಾವಲಿ ಕಾನ್ಸ್ಟೇಬಲ್ ಕರಿಯಪ್ಪ ಅವರಿಗೆ ಗಾಯವಾಗಿದೆ. ಅಕ್ರಮ ಮರಳು ಟ್ರ್ಯಾಕ್ಟರ್ ಹಿಂಬಾಲಿಸ್ತಾ ಇದ್ರು ಕಾನ್ಸ್ಟೇಬಲ್ಗಳು. ಪೊಲೀಸ್ ಜೀಪ್ ನೋಡಿ ಟ್ರ್ಯಾಕ್ಟರ್ ವೇಗವಾಗಿ ಹೋಗಿರುವಂತದ್ದು. ಇನ್ನು ಡ್ರೈವರ್ ಅದನ್ನ ಮತ್ತಷ್ಟು ವೇಗವನ್ನ ಮಾಡ್ತಾರೆ ಟ್ರ್ಯಾಕ್ಟರ್ನ. ಟ್ರ್ಯಾಕ್ಟರ್ ಟ್ರಾಲಿ ಪೊಲೀಸ್ ಜೀಪ್ಗೆ ತಗುಲಿ ಪಲ್ಟಿ ಆಗಿರುವಂತದ್ದು. ಜೊತೆಗೆ ಡ್ರೈವರ್ ಪರಾರಿಯಾಗಿದ್ದಾರೆ. ಜೆಸಿಬಿ ಮೂಲಕವಾಗಿ ಇನ್ನು ಪೊಲೀಸ್ ಜೀಪ್ ಹೊರತೆಗೆದಿರುವಂತದ್ದು. ಸಿಂಧನೂರು ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹೆಂಗಾಯ್ತದ? ಗಾಡಿ ಯಾರ್ದು?